ಇತಿಹಾಸದಲ್ಲಿ ಮರೆಮಾಚಿದ್ದ ಈ ಅವಳಿ ವೀರರ ಹೆಸರನ್ನು ನೀವು ಎಂದಾದರೂ ಕೇಳಿದ್ದೀರಾ? ಕೋಟಿ ಮತ್ತು ಚೆನ್ನಯ್ಯರು ಕರ್ನಾಟಕದ ಕರಾವಳಿ ಪ್ರದೇಶವಾದ ತುಳುನಾಡಿನ ಜನಪದ ಇತಿಹಾಸದಲ್ಲಿ ಪ್ರಮುಖ ಸ್ಥಾನ ಪಡೆದಿರುವ ಜವಳಿ ಸಹೋದರರು. ಶಾಸನಗಳು ಅಥವಾ ರಾಜವಂಶಗಳ ಅಧಿಕೃತ ಇತಿಹಾಸದಲ್ಲಿ ಅವರ ಹೆಸರು ಹೆಚ್ಚು ಕಾಣಿಸಿಕೊಳ್ಳದಿದ್ದರೂ, ಸ್ಥಳೀಯ ಜನಪದ ಸಾಹಿತ್ಯ, ಹಾಡುಗಳು ಮತ್ತು ಭೂತಾರಾಧನಾ ಪರಂಪರೆಯಲ್ಲಿ ಅವರ ಕಥೆ ಇಂದಿಗೂ ಜೀವಂತವಾಗಿದೆ. ಅವರು ಬದುಕಿದ್ದ ಕಾಲಘಟ್ಟದಲ್ಲಿ ತುಳುನಾಡಿನಲ್ಲಿ ಜಮೀನ್ದಾರಿ ವ್ಯವಸ್ಥೆ ಪ್ರಬಲವಾಗಿದ್ದು, ಬಡಜನರ ಮೇಲೆ ತೆರಿಗೆ ಒತ್ತಡ, ಕಾರ್ಮಿಕರ ಶೋಷಣೆ ಮತ್ತು ಸಾಮಾಜಿಕ ಅಸಮಾನತೆ ಸಾಮಾನ್ಯವಾಗಿದ್ದುದನ್ನು ಜನಪದ ಮೂಲಗಳು ಸೂಚಿಸುತ್ತವೆ. ಈ ಪರಿಸ್ಥಿತಿಯಲ್ಲಿ ಕೋಟಿ ಚೆನ್ನಯ್ಯರು ಸಾಮಾನ್ಯ ಜನರ ಪರವಾಗಿ ನಿಂತು ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದ ಯೋಧರಾಗಿ ಚಿತ್ರಿತರಾಗುತ್ತಾರೆ. ಇವರ ಹೋರಾಟ ರಾಜಕೀಯ ಅಧಿಕಾರಕ್ಕಾಗಿ ಅಲ್ಲದೆ ಸಾಮಾಜಿಕ ನ್ಯಾಯಕ್ಕಾಗಿ ನಡೆದದ್ದೆಂಬ ನಂಬಿಕೆ ಜನಪದ ಕಥನಗಳಲ್ಲಿ ಸ್ಪಷ್ಟವಾಗಿ ಕಾಣುತ್ತದೆ. ಮತ್ತು ಇದೇ ಕಾರಣದಿಂದ ಅವರು ಆಡಳಿತ ವರ್ಗಕ್ಕೆ ಅಸಹಜ ವ್ಯಕ್ತಿಗಳಾಗಿ ಪರಿಣಮಿಸಿದರು ಎನ್ನಲಾಗುತ್ತದೆ. ಕೋಟಿ ಚೆನ್ನಯ್ಯರ ಮರಣದ ಕುರಿತು ನಿರ್ದಿಷ್ಟ ಐತಿಹಾಸಿಕ ದಾಖಲೆಗಳು ಲಭ್ಯವಿಲ್ಲದಿದ್ದರೂ, ಜನಪದ ಪರಂಪರೆ ದ್ರೋಹ ಮತ್ತು ಒಳಚರಂಡಿಯ ಮೂಲಕ ಅವರ ಅಂತ್ಯ ಸಂಭವಿಸಿದೆ ಎಂದು ಹೇಳುತ್ತದೆ. ಇಂತಹ ವಿವರಗಳು ಅನೇಕ ಜನಪದ ವೀರರ ಕಥೆಗಳಲ್ಲಿ ಇತಿಹಾಸ ಮತ್ತು ಕಾವ್ಯದ ಮಧ್ಯೆ ನಿರ್ಮಾಣವಾದ ಸಾಂಸ್ಕೃತಿಕ ರೂಪಗಳಾಗಿವೆ ಎಂದು ಇತಿಹಾಸಕಾರರು ವಿಶ್ಲೇಷಿಸುತ್ತಾರೆ. ಇವರ ಮರಣಾನಂತರ ಅವರು ತುಳುನಾಡಿನ ಭೂತಾರಾಧನಾ ಸಂಪ್ರದಾಯದಲ್ಲಿ ರಕ್ಷಕ ವೀರರಾಗಿ ಪೂಜಿಸಲ್ಪಟ್ಟಿದ್ದು, ಇದನ್ನು ದೈವೀಕರಣಕ್ಕಿಂತಲೂ ಸಮಾಜವು ತನ್ನ ಹೋರಾಟಗಾರರನ್ನು ಪವಿತ್ರ ಸ್ಮರಣೆಯ ರೂಪದಲ್ಲಿ ಉಳಿಸಿಕೊಂಡ ವಿಧಾನವಾಗಿ ನೋಡಲಾಗುತ್ತದೆ. ಪಠ್ಯಪುಸ್ತಕಗಳಲ್ಲಿ ಕೋಟಿ ಚೆನ್ನಯ್ಯರ ಕಥೆ ಪ್ರಮುಖವಾಗಿ ಕಾಣಿಸದಿರುವುದು ಅವರು ರಾಜವಂಶೀಯ ಇತಿಹಾಸಕ್ಕೆ ಸೇರದಿರುವುದರಿಂದಾಗಿದ್ದರೂ, ಸಾಮಾಜಿಕ ಮತ್ತು ಜನಪದ ಇತಿಹಾಸದ ದೃಷ್ಟಿಯಿಂದ ಅವರು ಅತ್ಯಂತ ಮಹತ್ವದ ವ್ಯಕ್ತಿಗಳಾಗಿದ್ದಾರೆ. ಅವರ ಜೀವನ ಕಥೆ ಇತಿಹಾಸವು ಕೇವಲ ರಾಜರು, ಯುದ್ಧಗಳು ಮತ್ತು ಸಾಮ್ರಾಜ್ಯಗಳ ಬಗ್ಗೆ ಮಾತ್ರವಲ್ಲ, ಸಾಮಾನ್ಯ ಜನರ ನೋವು, ಹೋರಾಟ ಮತ್ತು ನ್ಯಾಯದ ಆಕಾಂಕ್ಷೆಯೂ ಇತಿಹಾಸವೇ ಎಂಬುದನ್ನು ನಮಗೆ ನೆನಪಿಸುತ್ತದೆ.